ಓಕೆ, ಒಬ್ರು ಕಾಲರ್ ಇದ್ದಾರೆ, ಯಾರು ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಹಲೋ.
ನಮಸ್ತೆ,
ಹಲೋ, ನಮಸ್ತೆ, ಯಾರಿದು?
ನಾವು ತಲಪಾಡಿಯಿಂದ
ತಲಪಾಡಿಯಿಂದ ಯಾರು?
ನಳಿನಿ.
ನಳಿನಿ ಅವರು. ಓಕೆ, ತುಂಬಾ ಆವತ್ತು ಎಲ್ಲ ಕಾಲ್ ಮಾಡ್ತಾ ಇದ್ರಿ, ತುಂಬಾ ಟೈಮ್ ಆಯ್ತಲ್ಲ ಕಾಲ್ ಮಾಡದೆ.
ಹೌದೌದು ಹೌದು.
ಓಕೆ, ಏನ್ ಬ್ಯುಸಿ ಇದ್ರಾ?
ಹಾ, ಬಿಸಿ, ಒಮ್ಮೊಮ್ಮೆ ನೆನಪಿರುವುದಿಲ್ಲ.
ಓ ಹೌದಲ್ಲ.
ಹಾ
ಹ್ಮ್ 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 ಆ ಮತ್ತೆ ಹೇಗುಂಟು ದಸರಾ ಎಲ್ಲ ನಿಮ್ಮಾಚೆ?
ಹಾ, ದಸರಾ ಜೋರು.
ಜೋರಿದ್ಯಾ?
ಹಾ, ಮತ್ತೆ ಇವತ್ತಿದ ಇವತ್ತು ನಮ್ಗೆ ಅತಿಥಿ ಹತ್ರ ಮಾತಾಡ್ಲಿಕ್ಕುಂಟು.
ಹೌದಲ್ಲ. ನೀನ್ ಏನು? ಹೌದಾ?
ಹಾ,
ಏನ್ ಗೊತ್ತಾ, ಇವತ್ತು ಪುಟಾಣಿ ಅತಿಥಿಗಳು ಮೂವರಿದ್ದಾರೆ.
ಹೌದು, ಮೂರು ಜನ ಇದ್ದಾರಾ?
ಆ ಮಹಾ ಸುಜ್ಞಾನ ಇದ್ದಾನೆ, ಮಹಾನ್, ಅದೇ ರೀತಿ ಸಮೃದ್ಧಿ.
ಹಾ,
ಆ ಓಕೆ, ಇವಾಗ ನೀವು ಯಾರಲ್ಲಿ ಮಾತಾಡ್ಲಿಕ್ಕೆ ಫಸ್ಟ್ ಇಷ್ಟಪಡ್ತೀರಾ?
ನನ್ಗೆ ಫಸ್ಟ್ ಸುಜ್ಞಾನಲ್ಲಿ.
ಓಕೆ ಓಕೆ, ಮಾತಾಡಿ ಸುಜ್ಞಾನ್.
ಹಾ,
ಕೇಳಿಸ್ತಾ ಇದೆಯಾ? ಹ್ಮ್.
ಹಲೋ,
hi, hello, hi
hi ಹೇಳು.
ಏನು?
Sujnan,
ಹಾ, Hi
hi.
ಹಾ, ಜೋರ್ ಮಾತಾಡು. ಹಾಯ್ ಹೇಳು,
ಹಾಯ್
Hi.
Hi ಹೇಳು.
ಹಾಯ್.
ಮತ್ತೆ ಊಟ ಆಯ್ತಾ?
ಊಟ ಆಯ್ತು.
ಹೌದಾ? ಮತ್ತೆ ರಜೆ ಈಗ?
ಹೌದು.
ಹ್ಮ್. ಯಾವ ಸ್ಕೂಲಿಗೆ ಹೋಗುದು ನೀನು?
B A.
ಹೌದಾ? ಮತ್ತೆ ಮಹನಿಗೆ ಮತ್ತೆ ಸಮೃದ್ಧಿಗೆ ಹಾಯ್.
ಯಾವ ಎಲ್ಲಿ? ಹಾ, ಹಾಯ್ ಮಾಡಿ.
ಹಾಯ್ ಹಾಯ್.
ಹ್ಮ್.
ಇದು ಸುಜ್ಞಾನಿಗೆ ಏನ್ ಏನಾಗ್ಬೇಕು ನೀವು?
ಸುಜ್ಞಾನಿಗೆ ಅತ್ತೆ ಆಗ್ಬೇಕು.
ಅತ್ತೆ ಆಗ್ಬೇಕು. ಓಕೆ, ಇದು ಸುಜ್ಞಾನ್ ಅತ್ತೆ ಕಾಲ್ ಮಾಡ್ತಿರೋದಂತೆ. ಹಾ ಹಾ ಹಾ. ಸುಜ್ಞಾನ್ ಹೇಗೆ? ಆ ತುಂಬಾ ಪೋಖ್ರಿದ್ದಾನೆ, ಹೇಗಿದ್ದಾನೆ?
ಸುಜ್ಞಾನ್ ಪಾಪ ಜೋರಿದ್ದಾನೆ.
ಪಾಪ ಇದ್ದಾನೆ.
ಹಾ, ಪಾಪ ಇದ್ದಾನೆ.
ಹೌದಾ?
ಹಾ,
ಅವನು ಯಾವ್ದಕ್ಕೂ ರೆಡಿ ಅಲ್ಲ, ಹಾಡು ಹಾಡ್ಲಿಕ್ಕೂ ರೆಡಿ ಇದ್ದಾನೆ, ಡಾನ್ಸ್ ಮಾಡ್ಲಿಕ್ಕೂ, ಮಾತಾಡೋದ್ರಲ್ಲಿ ಎಲ್ಲದ್ರಲ್ಲೂ ಹುಷಾರಿದ್ದಾನಲ್ಲ ಸುಜ್ಞಾನ್.
ಹಾ, ಹೌದೌದೌದು.
ಖುಷಿ ಆಗ್ತದಲ್ಲ. ಅವನು ಇಲ್ಲಿ ತುಂಬಾ ಖುಷಿ ಪಟ್ಟು ನಮ್ಮ ಸ್ಟುಡಿಯೋಗೆ ಬಂದಿದ್ದಾನೆ.
ಹಾ, ಹೌದಾ?
ಆ ನಮ್ದು ಅಂದ್ರೆ ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರತಿ ಸಲ ಕೂಡ ಕಾಲ್ ಮಾಡ್ತಾ ಇದ್ದ, ಹಾಡ್ತಾ ಇದ್ದ, ಮಾತಾಡ್ತಾ
ಕಾಲ್ ಮಾಡ್ತಾ ಇರ್ತಾರೆ, ನಾವು ನೋಡ್ತಾ ಇರ್ತೇವೆ.
ಹಾ ಮಾತಾಡ್ತಾ ಇರ್ತಾನೆ. ಆ ಎಷ್ಟೋ ಸಲ ಅವನ ಅಮ್ಮನಲ್ಲಿ ಹೇಳ್ತಾ ಇದ್ದಂತೆ, ಆ ನನಗೆ ಹೋಗ್ಬೇಕು Td talapady ಚಾನೆಲ್ ಅಲ್ಲಿ ನನ್ಗೆ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದಂತೆ.
ಹ್ಮ್ ಹ್ಮ್
ತುಂಬಾ ಆಸೆ ಇತ್ತು ಅವನಿಗೆ. ಅದಕ್ಕೆ ನೋಡಿ ಇವಾಗ ದಸರಾ ರಜೆ ಅಲ್ವಾ, ಈ ಟೈಮಲ್ಲಿ ಅವನಿಗೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಅಲ್ವಾ.
ಹ್ಮ್ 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 ಹ್ಮ್. ಹೌದೌದು, ಅವನ ವಾಯ್ಸ್ ಒಳ್ಳೆ ಉಂಟು.
ಒಳ್ಳೆ, ಹೌದು, ವಾಯ್ಸ್ ಎಲ್ಲ ಒಳ್ಳೆ ಉಂಟು, ಒಳ್ಳೆ ಸಾಂಗ್ ಎಲ್ಲ ಹೇಳ್ತಾನೆ, ಮತ್ತೆ ಶ್ಲೋಕ ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿ ಹೇಳ್ತಾನೆ ಅವ.
ಒಳ್ಳೆ ಉಂಟು, ಹೌದೌದು. ಹ್ಮ್ ಹ್ಮ್. ಹೌದೌದು ಹೌದೌದು.
ಓಕೆ, ಮಾತಾಡಿ ಮಾತಾಡಿ ಅವನಲ್ಲಿ.
ಹ್ಮ್. ಮತ್ತೆ ಸುಜ್ಞಾನ್
ಹಾ, ಮಾತಾಡ ಅತ್ತೆ ಅಲ್ಲಿ.
ಹಾ,
ಯಾಕೋ ಇವತ್ತು ನರ್ವಸ್ ಆಗಿದ್ದಾನೆ ಸ್ಟುಡಿಯೋದಲ್ಲಿ ಕೂತು.
ಎಂತ ಮಾಡ್ಬೇಕು ನಾವು ಸಾಂಗ್? ಹೌದಾ, ಅವನಿಗೆ ಅತ್ತೆ ಮಾತಾಡೋದು ನರ್ವಸ್ ಆಯ್ತಾ ಅಂತ.
ಓ, ಅತ್ತೆ ಪಾಪ ತರ ಜೋರಿದ್ದಾರ?
ಪಾಪ.
ಪಾಪ ಇದ್ದಾರೆ, ಮತ್ತೆ ನರ್ವಸ್ ಆಗುದು? ಮಾತಾಡ ಅತ್ತೆಯಲ್ಲಿ, ಏನ್ ತಿಂಡಿ ಅದೆಲ್ಲ ಇತ್ತು ಕೇಳು.
ಏ ಏನ್ ತಿಂಡಿತ್ತು?
ಇವತ್ತು ನೀರು ದೋಸೆ.
ನಿಮ್ಗೆಂತ ಇತ್ತು
ಪುಂಡಿ.
ದೊಡ್ಡಮ್ಮನ ಮನೆಯಲ್ಲಿ?
ಪುಂಡಿ.
ಹೌದಾ? ಮತ್ತೆ ಎಂತ ಪದಾರ್ಥ ದೊಡ್ಡಮ್ಮನ ಮನೆಯಲ್ಲಿ?
ಹ್ಮ್ ಹೇಳು. ಸೌತೆ.
ಸೌತೆ.
ಹೌದಾ? ಹ್ಮ್.
ಓಕೆ, ಅತ್ತೆ ಮಕ್ಕಳೆಲ್ಲ ಯಾರಿದ್ದಾರೆ ಗೊತ್ತಾ ನಿನ್ಗೆ? ಹೆಸರು ಗೊತ್ತಿದ್ಯಾ?
ಗೊತ್ತಿಲ್ಲ.
ಯಾರಿದ್ದಾರೆ ಅವರಿಗೆಲ್ಲ ಹೇಳು ದಸರಾ ಹಬ್ಬದ ಶುಭಾಶಯಗಳು ಅಂತ. ಅತ್ತೆಯ ಅತ್ತೆಯ ಫ್ಯಾಮಿಲಿಯಲ್ಲಿ ಯಾರೆಲ್ಲ ಇದ್ದಾರೆ ಹೇಳು ಅವರಿಗೆಲ್ಲರಿಗೆ.
ದಸರಾ ಹಬ್ಬ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹಾ, ಕೇಳಿಸ್ತಿದ್ಯಾ ನಳಿನಿ ಅವರೇ?
ಹಾ, ಹೇಳಿ ಹೇಳಿ ಎಂತ ಹಲೋ.
ಹಾ, ಅವ ಅವ ಹೇಳ್ತಿದ್ದಾನೆ.
ಹ್ಮ್.
ಹಾ, ಹೇಳು ಎಲ್ರಿಗೆ.
ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೆ ಕೂಡ.
ನಿಮ್ಗೂ ಅದು ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಓಕೆ ನಳಿನಿ ಅವರೇ, ನಮ್ ಕಡೆಯಿಂದ.
ಆರಾಧಕನ ಹತ್ರ ಕೊಡ್ಬೇಕಾ?
ಅಕ್ಕ ಯಾರಲ್ಲಿ?
ಆರಾಧಕ ಓಡಿದ್ಲು.
ಓ ಅಕ್ಕ ಆರಾಧ್ಯ ಅಂತೆ. ಆರಾಧ್ಯ ಇದ್ದಾಳಾ? ಮಾತಾಡ್ತಾಳಾ ಸುಜ್ಞಾನ?
ಇದ್ದಾಳೆ, ಫಸ್ಟ್ ಅವಳೇ ಮಾತಾಡ್ಲಿಕ್ಕೆ ಕಾಲ್ ಮಾಡಿದ್ದು.
ಓ ಸುಜ್ಞಾನಲ್ಲಿ ಮಾತಾಡ್ಲಿ ಆರಾಧ್ಯ,
ಹ್ಮ್. ಆರಾಧ್ಯ
ವಿಶ್ ಮಾಡ್ಲಿ. ಮಾತಾಡ್ಲಿಕ್ಕೆ ಆಗದಿದ್ರೆ ಜಸ್ಟ್ ಒಂದು ವಿಶ್ ಮಾಡ್ಬೋದಲ್ಲ?
ಅವಳು ಓಡಿದ್ಲು.
ಓ ತುಂಬಾ ನಾಚಿಕೆಯ ಅಂತ. ಸುಜ್ಞಾನೆ ಹುಷಾರಲ್ಲ?
ಸುಜ್ಞಾನ್ ಗುಡ್ಡು.
ಗುಡ್ ಅಲ್ಲ?
ಮತ್ತೆ
ಸುಜ್ಞಾನಿಗೆ ಖುಷಿ ಆಗ್ತುಂಟ ಅತ್ತೆ ವಾಯ್ಸ್ ಕೇಳಿ ಅಲ್ಲನಾ?
ಹೌದಾ?
ಹೌದು.
ಹೌದು.
ಹ್ಮ್.
ಸುಜ್ಞಾನದ್ದು ಆಗೊಂದು ಅತ್ತೆ ಕಾಲ್ ಮಾಡಿದ್ರಾ
ಕಾಲ್ ಮಾಡಿದ್ರ?
ಅಲ್ಲ?
ಹಾ,
ಯಾರು? ಇಲ್ಲ ಇಲ್ಲ, ಮಾಡ್ಲಿಲ್ಲ ಅಲ್ಲ.
ಮಾಡ್ಲಿಲ್ಲ.
ಅತ್ತೆಯವರು ಎಷ್ಟು ಜನ ಇದ್ದಾರೆ ಸುಜ್ಞಾನಿಗೆ? ಕಾಲ್ ಬರ್ತದೆ ಹೇಳ್ತಿದ್ದ ಆಗ ಸ್ಟುಡಿಯೋಗೆ ಬರುವಾಗ, ನನ್ನ ಅತ್ತೆಯವರೆಲ್ಲ ಈಗ ಕಾಲ್ ಮಾಡ್ತಾರೆ ಅನ್ನೋದನ್ನ ಹೇಳ್ತಿದ್ದ.
ಹಾ, ಕಾಲ್ ಮಾಡ್ತಾರೆ.
ಹಾ, ಓಕೆ ಓಕೆ ಹಾ ಓಕೆ.
ಹಾ.
ಲಾಸ್ಟ್ಗೆ ಏನ್ ಹೇಳ್ತಿ ಅತ್ತೆಯಲ್ಲಿ?
ಎಂತ?
ಹೇಳಿ ಸುಜ್ಞಾನಿಗೆ ಏನ್ ಹೇಳ್ತೀರಾ?
ಸುಜ್ಞಾನಿಗೆ ಆಲ್ the best.
Hmm okay, ಭಕ್ತಿಗೀತೆ ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ.
ಭಕ್ತಿ ಭಕ್ತಿಗೀತೆಯಾ?
ಹೌದು.
ವಾಯ್ಸ್ ಸರಿ ಇಲ್ಲ, ಶೀತ ಆಗಿ.
ಓ ತೊಂದ್ರೆ ಇಲ್ಲ ನೋಡ, ಹಾಡಿ.
ಹೇಳ್ಬೋದಾ?
ಹಾ ಹಾ ತೊಂದ್ರೆ ಇಲ್ಲ.
ಬೇಡಿಕೊಂಬೆನು ನಾ ನೀಯನ್ನ ಪಾಲಿಸೋ ತಾಯಿ, ಓ ತಾಯಿ, ಬೇಡಿಕೊಂಬೆನು ನಾ ನೀಯನ್ನ ಪಾಲಿಸೋ ತಾಯಿ, ಕರಗಳ ಜೋಡಿಸುವೇನು ನಾನು ಶಿರವ ಬಾಗುವೆನು, ಕರಗಳ ಜೋಡಿಸುವೇನು ನಾನು ಶಿರವ ಬಾಗುವೆನು, ನಿಮ್ಮ ಚರಣ ಕೆರಗುವೆನು, ನಿಮ್ಮ ಚರಣ ಕೆರಗುವೆನು, ಓ ತಾಯಿ, ಬೇಡಿಕೊಂಬೆನು ನಾ ನೀಯನ್ನ ಪಾಲಿಸೋ ತಾಯಿ. ಮಧುರಾಪುರ ನಿಲಯೇ ಮೀನಾಕ್ಷಿ ಮಹಿಷಮರ್ದಿನಿ, ಮಧುರಾಪುರ ನಿಲಯೇ ಮೀನಾಕ್ಷಿ ಮಹಿಷಮರ್ದಿನಿ, ಪೊರೆ ರಾಜರಾಜೇಶ್ವರಿಯೇ, ಪೊರೆ ರಾಜರಾಜೇಶ್ವರಿಯೇ, ಓ ತಾಯಿ ಬೇಡಿಕೊಂಬೆನು ನಾ ನಿನ್ನ ಪಾಲಿಸೋ ತಾಯಿ. ಸದಾನಂದದಲ್ಲಿ ನಿನ್ನ ಪಾದ ಕಮಲವನು, ಸದಾನಂದದಲ್ಲಿ ನಿನ್ನ ಪಾದ ಕಮಲವನು ನಿತ್ಯ ಬಿಡದೆ ಪೂಜಿಸುವೆ, ನಿತ್ಯ ಬಿಡದೆ ಪೂಜಿಸುವೆ, ಓ ತಾಯಿ ಬೇಡಿಕೊಂಬೆನು ನಾ ನಿನ್ನ ಪಾಲಿಸೋ ತಾಯಿ, ಓ ತಾಯಿ ಬೇಡಿಕೊಂಬೆನು ನಾ ನಿನ್ನ ಪಾಲಿಸೋ ತಾಯಿ. ಹಲೋ.
ಹಲೋ, ತುಂಬಾ ಚೆನ್ನಾಗಿದೆ ನಿಮ್ ವಾಯ್ಸ್ ನಳಿನಿ ಅವರೆತ್ತು.
ವಾಯ್ಸ್ ಹೋಗ್ತಿದೆ.
ಕೇಳ್ತಾ ಇದ್ರೆ ನಾವು ತಲೆ ದೂಕ್ತಾ ಇದ್ದೆವು. ಮಕ್ಕಳಂತೂ ತುಂಬಾನೇ ಸೀರಿಯಸ್ ಆಗಿ ಕೂತಿದ್ರು, ಯಾಕಂದ್ರೆ ಇಲ್ಲದಿದ್ರೆ ಅವರು ಕಿಚಿಪಿಚಿ ಮಾತಾಡ್ತಾ ಇದ್ರು.
ಹ್ಮ್
ನಿಮ್ಮ ಹಾಡು ಕೇಳಿ, ಭಕ್ತಿಗೀತೆ ಕೇಳಿ ಎಲ್ಲ ತಲೆ ದೂಕ್ತಾ ಇದ್ರು ಮಕ್ಕಳು.
ಹ್ಮ್ ಹೌದಾ?
ತುಂಬಾ ಚೆನ್ನಾಗಿದೆ ವಾಯ್ಸ್. ಏನು ಶೀತ ಆಗಿದ್ಯಾ?
ಹ್ಮ್ ಶೀತ ತುಂಬಾ ಶೀತ ಆಗಿದೆ.
ಆದ್ರೂ ನೀವು ನೋಡಿ ಗ್ರೇಟ್, ನಿಮ್ಗೆ ಆ ಒಂದು ಧ್ವನಿ ಉಂಟಲ್ಲ, ಅದು ನಿಮ್ಮ ನಿಮ್ಗೇನು ಕಿರಿಕಿರಿ ಮಾಡ್ಲಿಲ್ಲ, ತುಂಬಾ ಚೆನ್ನಾಗಿ ಹಾಡಿದ್ರಿ.
ಕಿರಿಕಿರಿ ಮಾಡಿತ್ತು, ಆದಷ್ಟು ದಮ್ಮು ಗಟ್ಟಿ ಆಗಿತ್ತು, ಕಿರಿಕಿರಿ ಮಾಡಿತ್ತು.
ಆ ಅದೇ ಅದೇ ಮಾಡಿತಾ ನಮ್ಗೆ ಗೊತ್ತಾಗ್ಲಿಲ್ಲ ಅಷ್ಟು.
ಹ್ಮ್ ಗೊತ್ತಾಗ್ಲಿಲ್ವಾ?
ಇನ್ನೂ ಚೆನ್ನಾಗಿ ಇರ್ತಿತ್ತ ಏನು ಅಲ್ವಾ, ವಾಯ್ಸ್ ಕರೆಕ್ಟ್ ಇರ್ತಿದ್ರೆ.
ಹ್ಮ್
ಆ ತುಂಬಾ ಚೆನ್ನಾಗಿದೆ ವಾಯ್ಸ್. ಅಂದ್ರೆ ನೀವು ಸಂಗೀತ ಕ್ಲಾಸಿಗೆ ಹೋಗ್ತಿದ್ದೀರಾ?
ಆಯ್ತು. ಇಲ್ಲಪ್ಪ, ಇಲ್ಲ ಇಲ್ಲ, ಹೀಗೆ ರೇಡಿಯೋದಲ್ಲೆಲ್ಲ ಕೇಳಿ.
ಇಲ್ಲ, ಗಾಡ್ ಗಿಫ್ಟ್, ಗಾಡ್ ಗಿಫ್ಟ್ ನಿಮ್ಗೆ ಅದೊಂದು ಅಂತಹ ಒಂದು ವಾಯ್ಸ್ ಅಂತ ಹೇಳ್ಬೋದು. ಹ್ಮ್ ಅದೇ ರೀತಿ ನಮ್ಮ ಈಗ ಈ ಚಾನೆಲ್ ಅಲ್ಲಿ ಪ್ರತಿ ಕಾರ್ಯಕ್ರಮ ನಡೆಯುವಾಗ ಕೂಡ ನೀವು ಕಾಲ್ ಮಾಡ್ತಾ ಇರ್ಬೇಕು, ಹಾಡು ಹಾಡ್ತಾ ಇರ್ಬೇಕು, ಓಕೆನಾ?
ಆಯ್ತಾಯ್ತಾ, ಸರಿ ಸರಿ.
ಓಕೆ ಓಕೆ ನಳಿನಿ ಅವರೇ, ತುಂಬ
ಮೂರು ಮಕ್ಕಳಿಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಓಕೆ ಓಕೆ ನಿಮ್ಗೂ ಕೂಡ, ನಿಮ್ ಫ್ಯಾಮಿಲಿಗೆ ಎಲ್ರಿಗೂ.
ಆಯ್ತಾಯ್ತು, ಹಾ.
ಓಕೆ, ಲಾಸ್ಟಿಗೆ ಈ ಮಕ್ಕಳಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಮಕ್ಕಳಿಗೆ, ಎಲ್ಲ ಮಕ್ಕಳಿಗೆ ಒಳ್ಳೆದಾಗ್ಲಿ.
ಹಾ, ಓಕೆ, thank you ಹೇಳಿ ಎಲ್ರು.
Thank you.
Welcome.
ಇದು ಸ್ಕೂಲ್ ಅಂತ ಅನ್ನಿಸ್ತಿದ್ಯಾ ಅಂತಲ್ಲ, ಸ್ಕೂಲ್ ತರ ಅಂತ ಅನ್ನಿಸ್ತಿದ್ಯಾ ಅಂತ ವಾಯ್ಸ್ ಕೇಳುವಾಗ ಮಕ್ಕಳದು.
ಇಲ್ಲಪ್ಪ, ಇಲ್ಲ ಇಲ್ಲ.
ಓಕೆ ನಳಿನಿ ಅವರೇ, ಹೀಗೆ ಕಾಲ್ ಮಾಡ್ತಾ ಇರಿ.
ಓಕೆ, ಆಯ್ತಾಯ್ತು, thank you, bye.
Thank you.